ಸುದ್ದಿಗೋಷ್ಠಿಯಲ್ಲಿ ಚೇತನ್ ರಾಜ್ ಕಣ್ಣೂರು ಇದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ, ನಿನ್ನೆ ಇಬ್ಬರು ಸಂಪಳ್ಳಿ ಊರವರು ಅಂತ ಹೇಳ್ಬಿಟ್ಟು ಇಬ್ಬರು ಪ್ರೆಸ್ ಮೀಟ್ನ ಮಾಡಿಬಿಟ್ಟು ನಮ್ಮ ಬಗ್ಗೆ ಇಲ್ಲಸಲ್ಲದ ಆರೋಪವನ್ನು ಮಾಡಿದರು ಮಾಧ್ಯಮ ಮುಖಾಂತರ. ನಾವು ಅದನ್ನು ಗಮನಿಸಿದ್ವಿ. ನಿಮಗೆ ಆ ಸಂಪಳ್ಳಿ ಜಾಗದ ವಿಷಯಕ್ಕೆ ಹೇಳಬೇಕಂದ್ರೆ ನನಗೆ ಅದಕ್ಕೆ ಯಾವ ಸಂಬಂಧನೂ ಇಲ್ಲ, ಒಂದು. ಎರಡನೇದು, ಆ ಜಾಗ ಬಂದ್ಬಿಟ್ಟು ತುಳಜಪ್ಪ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ತ್ಯಾಗರ್ತಿನಲ್ಲಿದ್ದಂಥದ್ದು ಜಾಗ. ಅವರಿಗೆ 1964ರಲ್ಲಿ ಟೆರೆನ್ಸಿನಲ್ಲಿ ಗ್ರಾಂಟ್ ಆಗ್ತದೆ. 1974ರಲ್ಲಿ ಪೋಡಿ ಆಗುತ್ತೆ ಆ ಜಮೀನು ಅವ್ರ ಹೆಸರು. 1974ರಲ್ಲಿ ಒನ್ಸ್ ಪೋಡಿ ಆಯಿತು ಅಂದರೆ ಅದು ಸರ್ವೆ ನಂಬರ್ 29 ಅಂತ. ಒಂದ್ಸತಿ ಪೋಡಿ ಆಯಿತು ಅಂದರೆ ಸರ್ವೆ ನಂಬರ್ಗಳು ಚೇಂಜ್ ಮಾಡ್ತಾರೆ, ಪಕ್ಕ ಕೊಡ್ತಾರೆ. ಯಾವುದನ್ನು 29 ಇದು 30 ಕೊಡ್ಬೋದು, 31 ಕೊಡ್ಬೋದು, ಈ ಥರ. ಇದು 31/1, 31/2 ಅಂತ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇವತ್ತೇನು ನಿನ್ನೆ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಆ ಜಾಗದ ಬಗ್ಗೆ ಮಾಹಿತಿ ಇರಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಜಾಗವನ್ನು ಕಳೆದ 1.5-2 ವರ್ಷ ಹಿಂದೆ ನನ್ನ ಸ್ನೇಹಿತರಿಗೆ ಯಾರೋ ಈ ಥರ ಜಾಗ ಇದೆ ತಗೊಂತೀರಾ ಅಂತ ಬಂದಾಗ ಪಾಪ ಅವರು ತುಳಜಪ್ಪನವ್ರ ಫ್ಯಾಮಿಲಿಯ ಏನು ಮೆಂಬರ್ಸ್ಗಳೆಲ್ಲ ಸೇರಿ ಅವ್ರ ಎರಡು ಕುಟುಂಬ, ಅವರಿಗೆ ಎರಡು ಜನ ಏನು ಇಬ್ಬರನ್ನ ಮದುವೆ ಆಗಿರ್ತಾರೆ, ಎರಡು ಕುಟುಂಬಕ್ಕೂ ಅರ್ಧ ಭಾಗ ಮಾಡಿರ್ತಾರೆ. ಅವ್ರ ಎರಡೂ ಕುಟುಂಬದ ಒಟ್ಟುಗೂಡಿ ಸೇರಿಬಿಟ್ಟು ನನ್ನ ಸ್ನೇಹಿತರು ಒಬ್ಬರಿಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ಅವ್ರು ಬಂದ್ಬಿಟ್ಟು ಜಾಗ ನೋಡ್ಬಿಟ್ಟು ಸರ್ವೆ ಮಾಡಿಸಿ ಅದಾದ ನಂತರ ತಗೊತಾರೆ. ಆ ಟೈಮಲ್ಲಿ ಯಾರೂ ಇದ್ದಿರಲ್ಲ. ಅದು ತಗೊಂಡು ಆದಮೇಲೆ ಅವತ್ತಿನ ರಾಜಕಾರಣ ಆಗಿತ್ತು, ಈ ಥರದಲ್ಲಿ ತಗೊಂಡಿದ್ದಾರೆ ಅಂತ ಅಂದ ತಕ್ಷಣ ಹುಟ್ಕೋತಾರೆ ಇವರೆಲ್ಲ, ನಮ್ಮ ಜಾಗ ಅಂತ, ನಮ್ಮ ಜಾಗ ಇದು, ನಮ್ಮ ಜಾಗ ಅಂತ. ಆ ಸಂದರ್ಭದಲ್ಲಿ ಈಗೇನು ನಿನ್ನೆ ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥವ್ರು ಏನು ಅವರಿಬ್ಬರು ಇದ್ದಾರೆ, ಯಾರು? ಸತ್ಯಪ್ಪ ಮತ್ತು ಅವರ ಅಣ್ಣ ಶ್ರೀಧರ, ಅಣ್ಣ ತಮ್ಮನ ಶ್ರೀಧರ. ಅವರು ಬಂದ್ಬಿಟ್ಟು ಒಬ್ಬರು ಬಸ್ ಡ್ರೈವರ್ ಈಗ ಕೂಡ ಸಾಗರದಲ್ಲೇ ಇರ್ತಕ್ಕಂಥ ವಾಸ, ಇನ್ನೊಬ್ಬರು ಬೆಂಗಳೂರಲ್ಲಿ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗ್ತಾರೆ. ಅವರು ಗಾರ್ಮೆಂಟ್ಸಲ್ಲಿ ಏನೋ ಸೂಪರ್ವೈಸರು ಏನೋ ಆಗಿದ್ದಾರೆ, ಅವರಿದ್ದಾರೆ. ಅವರು ಇಲ್ಲ ನಮ್ಮಣ್ಣ ಈ ಜಮೀನ ನಮಗೆ ಕೊಟ್ಟಿದ್ದ ಅಂತ ಹೇಳ್ಕಂತ ಮಾತನ್ನು ಹೇಳ್ತಾರೆ. ನಮಗೂ ಶಾಕ್ ಆಗುತ್ತೆ ಅವತ್ತು, ಇದು ಹೆಂಗೆ, ಏನು ನಾವೆಲ್ಲ ಜಾಗ ತಗೊಂಡಿದ್ದಾರೆ ನನ್ನ ಸ್ನೇಹಿತರು, ಇದನ್ನ ಹೆಂಗಪ್ಪ ಅಂತ. ಯಾಕಂದ್ರೆ ನನ್ನನ್ನು ಯಾಕೆ ನನ್ನ ಸ್ನೇಹಿತರು ತಗೊಂಡ್ರು, ಆ ಜಾಗದ ಬಗ್ಗೆ ನಂದು ಇನ್ವಾಲ್ವ್ಮೆಂಟ್ ಹೆಂಗೆ ಅಂತ ಅಂದರೆ, ನಾನು ಆ ಭಾಗದ ತಾಲೂಕು ಪಂಚಾಯತಿ ಮೆಂಬರ್ ಆದವನು ಮತ್ತು ಆ ಭಾಗದ ಒಡನಾಟ ನನಗೆ ಸಾಕಷ್ಟು ಇದ್ದಿದ್ದಕ್ಕಾಗಿ ನಾನು ಕೇಳ್ತಾರೆ. ಸೊ ಜಾಗ ಚೆನ್ನಾಗಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ, ಡಾಕ್ಯುಮೆಂಟ್ ಪೂರಕವಾಗಿದೆ, ಎಲ್ಲ ಸರಿ ಇದೆ. ಹಂಗಂತಾದಾಗ ತಗೊಳ್ರಪ್ಪ ಅಂತ ಹೇಳ್ತಕ್ಕಂಥದ್ದು ನನ್ನ ಧರ್ಮ ಹೇಳಿದ್ದೀನಿ, ತಗೊಂಡಿದ್ದಾರೆ. ಅವರು ಕೂಡ ನ್ಯಾಯಯುತವಾಗಿ ತಗೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಆಗಿದೆ, ಎಲ್ಲ ಆಗಿದೆ, ಕಾನೂನುಬದ್ಧವಾಗಿದೆ. ಅದಾದ ನಂತರ ಇವ್ರ ಅಣ್ಣ ಒಬ್ಬ ಪುಟ್ಟಪ್ಪ ಅಂತ ಅಲ್ಲಿರ್ತಾರೆ.
ಇವರು ಏನು ಎಲ್ರಿಗೂ ಸೇರಿದ್ದಕ್ಕಂಥ ಏನು ಬಗರುಕುಂ ಜಾಗ ಸಾಗುವಳಿ ಮಾಡ್ಕೊಂಡ್ ಬರ್ತಾ ಇದ್ರು, ಯಾರು ಪುಟ್ಟಪ್ಪನವ್ರು, ಇವರೆಲ್ಲ ಹೊರಗಡೆ ಇದ್ರು, ಪುಟ್ಟಪ್ಪನವ್ರು ಬರ್ತಾ ಇದ್ರು. ಅವ್ರ ತಮ್ಮದಿರಿಗೂ ಕೂಡ ಅದನ್ನ ಜಾಗ ಕೊಡ್ಬೇಕಿತ್ತು. ಅವ್ರು ಕೊಡ್ದೇನೆ ಆ ಬಗರುಕುಂ ಜಾಗನ ಅವನು ಮತ್ತೆ ಅವನ ಹೆಂಡತಿ ಹೆಸರಲ್ಲಿ ನಿಜ ಇದು ಮಾಡ್ಕೋತಾರೆ, ಏನು ಹಕ್ಕುಪತ್ರ ತಗೊಂತಾರೆ, ಅರ್ಜಿ ಹಾಕ್ಬಿಟ್ಟು ಇಬ್ಬರ ಹೆಸರಲ್ಲಿ ತಗೊಂತಾರೆ. 2.5 ಎಕರೆ ಮಂಜೂರಿ ಮಾಡ್ಕೋತಾರೆ. ಎಲ್ಲಿ ಮಾಡ್ಕೋತಾರೆ? ಈ ಸರ್ವೆ ನಂಬರ್ 29 ಮಂಜೂರಿ ಮಾಡ್ಕೋತಾರೆ. ಇದು 31/1, 31/2 ಆಗಿದೆ, ಅದ್ರ ಮೇಲ್ಗಡೆ ಮಾಡ್ಕೋತಾರೆ. ಅವತ್ತಿನ ಕಾಲಕ್ಕೆ ಪುಟ್ಟಪ್ಪ ಬಂದು ನಮ್ಮ ಹತ್ರ ಏನು ಕೇಳ್ತಾರೆ, ಸರ್ ನೀವು ತಗೊಂಬಿಟ್ಟಿದ್ದೀರಿ, ಈಗ ನಮಗೆ ಮೇಲ್ಗಡೆ ಜಾಗ ಇರೋದು, ಓಡಾಡೋಕೆ ಜಾಗ ಇಲ್ಲ, ನನಗೆ ಒಂದು ದಾರಿ ಬಿಟ್ಕೊಡಿ ಅಂತ ಕೇಳ್ತಾರೆ. ಅವತ್ತು ನಾನು ಕೂಡ ಹೇಳ್ದೆ ನನ್ನ ಸ್ನೇಹಿತರಿಗೆ, ಇಲ್ಲಪ್ಪ ಮನವೀತ ಕೇಳ್ತಾರೆ ಊರು ಮನೆಯವರು, ಬಿಟ್ಕೊಡ್ರಪ್ಪ, ಅದಕ್ಕೇನು ತಪ್ಪಿಲ್ಲ. ಅವರು ಕೂಡ ನಮ್ಮ ಖಾತೆ ಜಾಗ ಹೆಂಗೆ ಬಿಟ್ಕೊಡೋದು ಅಂತ ಅಂದಾಗ ಪಕ್ಕದಲ್ಲಿ ಬಗರಕ್ಕೂ ಜಾಗನೇ ಇತ್ತು, ಅದನ್ನು ಸೇರಿಸ್ಬಿಟ್ಟೆಲ್ಲ ಇದೆ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಬಿಟ್ಕೊಡ್ರಪ್ಪ ಅಂತ ಹೇಳಿ ಅವ್ರು ಒಪ್ಕೋತಾರೆ. ಅದಾದ ನಂತರ ಇವರು ನಿನ್ನೆ ಏನು ಪ್ರೆಸ್ ಮೀಟ್ ಮಾಡಿದ್ರು, ಅವ್ರು ಸೃಷ್ಟಿ ಆಗ್ತಾರೆ. ಏ ಇಲ್ಲ ಇಲ್ಲ, ಇದು ಹಂಗಲ್ಲ, ನಮ್ಮಣ್ಣ ನಮಗೆ ಮೋಸ ಮಾಡಿದ್ದಾನೆ, ಈ ಜಾಗ ನಮ್ದು ಅಂತ ಕೊಟ್ಟಿದ್ದಾರೆ, ನೀವು ದಯಮಾಡಿ ನಮ್ಮ ಜೊತೆ ನಿಂತ್ಕೋಬೇಕು, ನಮಗೆ ಮೋಸ ಆಗಿದೆ ಅಂತಕ್ಕಂಥ ಮಾತು ಇವ್ರು ಹೇಳೋದ್ರ ಜೊತೆಗೆ ಗಂಡ ಹೆಂಡತಿ ಮಕ್ಕಳೆಲ್ಲ ಅಳ್ತಾರೆ, ಬರ್ತಾರೆ, ಭಾಳ ನಮಗೂ ಹಿಂಸೆ ಆಗುತ್ತೆ. ಇದೇನಪ್ಪ ದುಡ್ಡು ಕೊಟ್ಬಿಟ್ಟು ಅಷ್ಟೆಲ್ಲ ದುಡ್ಡು ಕೊಟ್ಬಿಟ್ಟು ಜಾಗ ತಗೊಂಡು ಇವರೆಲ್ಲ ಬಂದ್ಬಿಟ್ಟು ನಮ್ಮ ಹತ್ರ ಬಂದ್ಬಿಟ್ಟು ಈ ಥರ ಮಾಡ್ತಾರಲ್ಲ ಅಂತಂದಾಗ ಅವರಿಗೂ ಜಿಗುಪ್ಸೆ ಆಗಿ ಏನು ನಿಮ್ಮ ಕಷ್ಟ ಅಂತ ಆಲಿಸಿ ಎಲ್ಲ ಒಂದು ಕಡೆ ಮಾನವೀಯತೆ ಮೇರೆಗೆ ಮಾನವೀಯತೆಯಿಂದ ಯಾರು ಸಂದೇಶ್ ರಾಣಾ ಅಂತ ಹೆಸರು ಹೇಳಿದೆ, ಸಂದೇಶ್ ರಾಣಾ ಅವ್ರು ಕೂಡ ಇಲ್ಲ ಅವ್ರ ರಿಲೇಷನ್ನು ಈ ಥರ ಹಿಂಗಾಗಿದೆ ಅಂತಕ್ಕಂಥ ಮಾತು ಹೇಳಿದಾಗ ಅವರು ಇದ್ರು ಅಂತ ಹೇಳ್ಬಿಟ್ಟು ಸಂದೇಶ್ ರಾಣಾ ಅವ್ರಿಗೂ ಬೆಲೆ ಕೊಟ್ಟು, ಮತ್ತೆ ಅವತ್ತಿನ ಹಿರಿಯರೆಲ್ಲ ಇದ್ರು ಕೆಲವೊಬ್ರು, ಅವರು ಏ ಇಲ್ಲ ಅವ್ರಿಗೂ ಪಾಪ ಬಡವರು ಇದ್ದಾರೆ, ಏನೋ ಒಂದು ಅವ್ರಿಗೂ ಅವ್ರು ಮೋಸ ಆಗ್ಬಿಟ್ಟಿದೆ, ಅವ್ರಿಗೆ ಹಾಗಾಗ್ಬಾರ್ದು, ಏನೋ ಒಂದು ಮಾಡಿ ಅಂತ ಅಂದಾಗ ಅವತ್ತು ನಮ್ಮ ಸ್ನೇಹಿತರು ಚೆಕ್ ಕೊಡ್ತಾರೆ ಅವ್ರಿಗೆ. ಏನಂತ, ನೋಡಪ್ಪ ನಾನು ಯಾಕೆ ಚೆಕ್ ಕೊಡ್ತಿದ್ದೀನಿ ಅಂದರೆ ಈ ಏನು ಈ ರಿಜಿಸ್ಟ್ರೇಷನ್ನು ಈ ಮತ್ತೆ ಅವ್ರಣ್ಣ ಕೇಳಿದ್ದು, ಮತ್ತೆ ಅವ್ರ ಅಣ್ಣಗೆ ಇವ್ರಿಗೆ ಗಲಾಟೆ ಆಗಿದ್ದು, ಆ ಬಿಟ್ವೀನಲ್ಲಿ ಅವ್ರ ಅಣ್ಣ ಹೋಗ್ಬಿಟ್ಟು ನ್ಯಾಯಾಲಯದ ಮೊಕದ್ದಮೆ ಹೊಡ್ತಾರೆ ನಮ್ಮ ವಿರುದ್ಧ, ಇದು ನನ್ನ ಜಾಗ ಆಗಬೇಕು ಅಂತ. JDLR ಕೋರ್ಟ್ಗೆ ಹೋಗ್ತಾರೆ, ಬ್ಯಾಂಗ್ಳೂರು ಅಲ್ಲಿ ಹೋಗ್ತಾರೆ, ಮತ್ತೆ ಇಲ್ಲಿ ಸಿವಿಲ್ ಕೋರ್ಟಲ್ಲಿ ಇದನ್ನ ಹೊಡ್ತಾರೆ. ಆ ಟೈಮಲ್ಲಿ ಇವರು ಆಯಿತು ಇಲ್ಲ ನಿಮ್ಮದೇ ಜಾಗ ಅಂತ ನಾವು ಹೇಳ್ತೀವಿ, ನಮಗೆ ಮೋಸ ಆಗಿದೆ, ನಿಮ್ಗೆ ಯಾಕೆ ಮೋಸ ಮಾಡಬೇಕು, ನಿಮ್ಮ ಜಾಗ ಅಂತ ನಾವು ಹೇಳ್ತೀವಿ, ದಯಮಾಡಿ ನಮಗೆ ಏನಾದರೂ ಒಂದು ಅನುಕೂಲ ಮಾಡಿಕೊಡಿ, ನಮ್ಮ ಪರಿಸ್ಥಿತಿ ಹಿಂಗಿದೆ, ನಮ್ಮ ಅಣ್ಣ ಮೋಸ ಮಾಡಿಬಿಟ್ಟಿದ್ದಾನೆ, ನಮಗೇನು ದಿಕ್ಕಿಲ್ಲ, ನಮ್ಗೆ ಹಿಂಗಾಗಿದೆ, ಏನಾದರೂ ನೋಡಿ ಅಂತ ಅಂದಾಗ ಇವ್ರ ಮಾನವೀಯತೆಯಿಂದ ಆಯಿತು, ಅವ್ರು 4 ಜನ ಅಣ್ಣ ತಮ್ಮಂದಿರಿಗೂ ಕೂಡ ನಾವು ಅದನ್ನು ಮಕ್ಕಳು ಮದುವೆ ಇದೆ, ಹೆಣ್ಮಕ್ಳು ಮದುವೆ ಇದೆ, ಮತ್ತೆ ಫ್ಯಾಮಿಲಿನಲ್ಲಿ ಪೇಷಂಟ್ಸ್ ಇದ್ದಾರೆ ಅಂತ ಹೇಳಿದ್ದಕ್ಕೆ ಮಾತ್ರ ಅವರು ಇಲ್ಲ, ಹಿರಿಯರು ಕೂಡ ಹೇಳಿದ್ರು, ಏ ಅವ್ರಿಗೇನೋ ಮಾಡ್ಕೊಡ್ರಪ್ಪ ಅಲ್ಲಿ ತೆಗೆ ಪಾಪ ಅವ್ರು ಯಾಕೆ ಬಡವ್ರು ಹೊಟ್ಟೆ ಮೇಲೆ ಹೊಡಿಬಾರ್ದು, ಅವ್ರ ಅಣ್ಣ ಹೊಡೆದನಂತ ಇದು ಮಾಡಕ್ಕೆ ನಿಮ್ಗೇನಾದರೂ ಅದು ಮಾರ್ಬಿಟ್ಟು ಲಾಭ ಬಂದರೆ ನೀವು ಅವರಿಗೆ ಸ್ವಲ್ಪ ಕೊಡ್ರಪ್ಪ ಅಂತ ಹೇಳಿದಕ್ಕಾಗಿ ಅವ್ರು 20 ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ, 2 ಚೆಕ್ 10 ಲಕ್ಷ ಯಾರು ಹೋಗಿ ಸಂದೇಶ್ ಅಣ್ಣ ಅನ್ನೋರ್ನ ಮಧ್ಯದಲ್ಲಿ ಇಟ್ಕೊಂಡು ಕೊಡ್ತಾರೆ ಚೆಕ್ನ. ಯಾಕೆ ಹಿರಿಯರೆಲ್ಲ ಹೇಳಿದಕ್ಕಾಗಿ ಕೊಡ್ತಾರೆ, ಮಾನವೀಯತೆ ಕೊಡ್ತಾರೆ, ಕೊಡ್ಬೇಕಂತ ಇವ್ರ ಜಾಗದ ಓನರ್ ಅಲ್ಲ, ಇವ್ರು ಯಾರು ಅಲ್ಲ. ಅದಾದ ನಂತರ ಇವ್ರು ನಮ್ಮ ಪರವಾಗಿ ನಿಲ್ಬೇಕು ಅಂತಲೂ ಕೂಡ ಹೇಳಿರ್ತಾರೆ. ನಾನು ಇದ್ದೆ ಅವತ್ತು. ನೀವು ನಾವು ಅವ್ರ ಪರವಾಗಿ ಮತ್ತೆ ನಿಲ್ಬೇಕಪ್ಪ, ನಿಮ್ಮಣ್ಣ ಈ ಥರ ಹೇಳಿದ, ಮತ್ತೆ ನಿಮ್ಮಣ್ಣನ ವಿರುದ್ಧ ನಿಮ್ಮಣ್ಣ ನಿಮಗೂ ಮೋಸ ಮಾಡಂತ ಇವ್ರಿಗೂ ಮೋಸ ಮಾಡಕ್ಕೆ ಕೊಡ್ತಾನೆ, ನೀವು ನೋಡ್ರಪ್ಪ ಅಂತಕ್ಕಂಥ ಮಾತನ್ನ ನಾನು ಕೂಡ ಹೇಳಿದೆ. ಅವತ್ತಿದ್ದರು ಕೂಡ ಹೇಳಿದ್ರು, ಆಯ್ತು ನಿಲ್ತೀವಿ ಅಂತ ಇವರು 20 ಲಕ್ಷ ರೂಪಾಯಿದ ಚೆಕ್ನ ತಗೊಂತಾರೆ. ತಗೊಂಡಾದ್ಮೇಲೆ ಅಲ್ಲೂ ಅಷ್ಟೇ, ಏನು ನ್ಯಾಯಾಲಯದಲ್ಲಿ ಏನು ಮೊಕದ್ದಮೆ ಇದೆ ಅದು ಇತ್ಯರ್ಥ ಆಗಬೇಕು. ಅದಾದಮೇಲೆ ಈ ಏನು ಜಾಗನ ಆ ಸೆಂಟ್ರಲ್ಲಿ ಇದಕ್ಕೆ ರಾಜಕೀಯ ಮತ್ತೆ ಎಂಟ್ರಿ ಆಗುತ್ತೆ. ಎಷ್ಟು ಮಟ್ಟಕ್ಕೆ ಎಂಟ್ರಿ ಆಗುತ್ತೆ ಅಂದರೆ, ಇವ್ರನ್ನ ನಿನ್ನೆ ನೋಡಿದ್ರೆ ಪ್ರೆಸ್ ಮೀಟಿಗೆ ಕರ್ಕೊಬಂದ್ರೆ ಯಾರು ಕರ್ಕೊಬಂದರು, ಪ್ರೆಸ್ ಮೀಟಿಗೆ ಕೆಲವೊಬ್ಬರು ಅಮೌಂಟ್ ಕೊಡ್ಬೇಕಾದ್ರೂ ಯಾರ್ಯಾರಿಗೆ ಹೆಂಗೆ ಕೊಟ್ಟಿದ್ದಾರೆ, ಇವ್ರು ಯಾವ ಥರ ಕೊಟ್ಟರು, ಇಂಥದ್ದೆಲ್ಲ ನಾವು ಗಮನಿಸಿದ್ದೀವಿ, ನಮಗೆ ಮಾಹಿತಿ ಕೂಡ ಇದೆ. ಈ ಹಿಂದೆ ಇದಕ್ಕೆ ಮಾಜಿ ಶಾಸಕರು ಕೂಡ ಈ ಜಾಗದ ಬೇರೆ ಜಾಗ ಮಾಡಿದ್ದಾರೆ ಅಂತ ಅವ್ರು ಹೋಗ್ಬಿಟ್ಟು ಸ್ಟ್ರೈಕ್ ಮಾಡ್ತಾರೆ ಆ ಜಾಗದಲ್ಲಿ. ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನ್ಯಾಯಾಲಯದಲ್ಲಿ ಈ ಮೊಕದ್ದಮೆ ಇದೆ. ನ್ಯಾಯಾಲಯ ನಮ್ಮ ಸ್ನೇಹಿತರಿಗೆ ಇಂಜೆಕ್ಷನ್ ಗ್ರಾಂಟ್ ಮಾಡಿದೆ, ಅದಕ್ಕೆ ಆ ಜಾಗದ ಮೇಲೆ ಇದೆ. ಅದಾದ ನಂತರ ಇವರು JDLR court ಬೆಂಗಳೂರಿಗೆ ಹೋಗ್ತಾರೆ. JDLR ಕೋರ್ಟಲ್ಲಿ ಈ ಕೇಸ್ನ 1974ರಲ್ಲಿ ಅವ್ರಿಗೆ ಪೋಡಿ ಆಗಿದೆ, ನೀವು ಸುಳ್ಳು ಹೇಳ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಆಗುತ್ತೆ. ರಿಜೆಕ್ಟ್ ಕಾಪಿನೂ ಬೇಕಾದ್ರೆ ನಿಮಗೆ ನಾನು ಕೊಡೋಕ್ಕೆ ರೆಡಿ ಇದ್ದೀನಿ. ಅದಾದ ನಂತರ ಎರಡು ಸುತ್ತು ಇವರು ಎಲ್ಲಿ ಇವ್ರು ತಗೊಳಕ್ಕಿಂತ ಬಿಫೋರ್ ಏನು ನಮ್ಮ ಸ್ನೇಹಿತರು ತಗೊಂಡಿದ್ದು 2022ರಲ್ಲಿ ಮೇ ಬಿ 2016 ಮತ್ತು 18 ಆ ಬಿಟ್ವೀನಲ್ಲಿ ಎರಡು ಸತಿ, 19ರಲ್ಲಿ ತಗೊಳತ್ತೆ, ಎರಡು ಸತಿ AC ಕೋರ್ಟಲ್ಲಿ ರಿಜೆಕ್ಟ್ ಆಗುತ್ತೆ. 7Aನಲ್ಲಿ ನಿನ್ಗೆ ಅರ್ಜಿನೇ ಇಲ್ಲ, ಬೇರೆಯವ್ರ ಜಾಗ ಬಂದ್ಬಿಟ್ಟು ಯಾರ್ದೋ ಒಬ್ಬರು ಗ್ರಾಂಟ್ ಆಗಿದೆ, ಒಬ್ರಿಗೆ ಆತ ಜಾಗನ ನನಗೆ ಗ್ರಾಂಟ್ ಮಾಡಿಕೊಡಿ ಅಂತ ಕೇಳ್ತಾ ಇದೆಯಾ, ನಿನಗೆ ಹೆಂಗೆ ಮಾಡ್ಕೊಡಕ್ಕೆ ಬರುತ್ತೆ, ಇದಕ್ಕೆ ಏನು ನೀನು ಅರ್ಜಿ ಇದೆ ಅಂತ, ನಿನ್ನ ಏನು ಡಾಕ್ಯುಮೆಂಟ್ಸ್ ಇದೆ ಅಂತ ಕೇಳಿದಾಗ ಅದರಲ್ಲಿ ನೀಟಾಗಿ ಕ್ಲಿಯರಾಗಿ ಏನು ನಮ್ಮ AC ಅವರು, ಅವತ್ತಿನ AC ಅವರು ಮೆನ್ಷನ್ ಮಾಡಿದ್ದಾರೆ, ಯಾವುದೇ ದಾಖಲೆಗಳನ್ನು ಸಲ್ಲಿಸೋದಕ್ಕೆ ಲಭ್ಯವಿಲ್ಲದ ಕಾರಣ, ಇವರ ಹತ್ರ ಲಭ್ಯವಿಲ್ಲದ ಕಾರಣ ಈ ಕೇಸನ್ನು ವಜಾಗೊಳಿಸಲಾಗಿದೆ ಅಂತ ಎರಡು ಸತಿ ರಿಜೆಕ್ಟ್ ಆಗುತ್ತೆ. 2016, 19 ಈ ಥರದ ಎರಡು ಸತಿ ರಿಜೆಕ್ಟ್ ಆಗುತ್ತೆ. ಮತ್ತೆ ಕೂಡ ಇವರು AC ಕೋರ್ಟಿಗೆ ಹೋಗಿದ್ದಾರೆ, ಬಿಡಿ ಅದೇನಾಗುತ್ತೆ ಬರಲಿ. ಆಮೇಲೆ ಇಲ್ಲಿ ಕೂಡ ನ್ಯಾಯಾಲಯದಲ್ಲಿ ಕೂಡ ಅದು ಕೇಸ್ ನಡೀತಾ ಇದೆ, ಇವತ್ತು ನಾಳೆ ಅದು ಎವಿಡೆನ್ಸ್ ಬಂದಿರಬೇಕು, ಅದಾಗುತ್ತೆ. ಆದರೆ ಈ ಬಿಟ್ವೀನಲ್ಲಿ ಈ ಕೇಸು ಏನು ಇಂಜೆಕ್ಷನ್ ಆರ್ಡರ್ ಇರುವಾಗೇನೆ ಇವರ ಹಿಂದೆ ಒಂದಷ್ಟು ಜನ ಹುಡ್ಕೋತಾರೆ. ಏನು ಸಡನ್ನಾಗಿ ಇದನ್ನ ಪ್ರೆಸ್ ಮೀಟ್ ಮಾಡಾಗಿರ್ಬೋದು. ಮತ್ತು ಸೂಡಿಗದ್ದೆ ದೇವರು ನಿಮಗೆ ಗೊತ್ತಿರಬೇಕು, ಎಲ್ಲಿ ನಮ್ಮ ಭಟ್ಕಳ ಸೂಡಿಗದ್ದೆ ಅಂತ ಇದೆ ದೇವಸ್ಥಾನ. ಆ ದೇವಸ್ಥಾನದ ನೋಟಿಸ್ನ ಸಾಗರದಲ್ಲಿ ಕುತ್ಕೊಂಡ್ಬಿಟ್ಟು ಫೇಕ್ ಮಾಡ್ತಾರೆ. ನಿಮಗೆ ಇವತ್ತು ಎವಿಡೆನ್ಸ್ ಪ್ರಕಾರ ಕೊಡ್ತೀನಿ. ಇದು ನೋಟಿಸ್.
ಸಾಗರದಲ್ಲಿ ಕೂತ್ಕೊಂಡು ಈ ನೋಟಿಸ್ನ ದೇವ್ರ ಫೋಟೋ ಹಾಕಿ ಏನು ಫೇಕ್ ಮಾಡ್ತಾರೆ. ಇದರಲ್ಲಿ ಏನು ಮಾಡ್ತಾರೆ, ಸತ್ಯಪ್ಪ, ಶೇಖರಪ್ಪ, ಶ್ರೀಧರ ವೆಂಕಟೇಶು ಇವರಿಗೆ ಜಮೀನು ವಿಚಾರವಾಗಿ ಸೋಮಶೇಖರ್ ಲಾವಿಗೆರೆ, ಮಂಜು ಸಣ್ಣಕ್ಕಿ ಹೊಸನಗರ ಇತರರು ಹಣ ಕೊಡುವ ಬಗ್ಗೆ ಮಾತನಾಡಿಕೊಂಡಿದ್ದು 10 ಲಕ್ಷದ 2 ಚೆಕ್ಗಳನ್ನು ನೀಡಿ ಅವರಿಗೆ ಹಣವನ್ನು ನೀಡದೆ 2 ವರ್ಷದಿಂದ ಸತಾಯಿಸುತ್ತಿದ್ದು ಈಗ ಕೊಡುವುದಿಲ್ಲ ಎಂದು ಹೇಳಿರುತ್ತಾರೆ. ನಾವೆಲ್ಲೂ ಕೊಡಲಿಲ್ಲ ಅಂತ ಹೇಳಿಲ್ಲ, ಈಗೂ ಕೊಡಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅವತ್ತು ಏನು ಅವ್ರು ನಮ್ಮ ಸ್ನೇಹಿತರು ಕೂಡ ಅದನ್ನೇ ಹೇಳಿದ್ದಾರೆ. ಏನೋ ನ್ಯಾಯಾಲಯದಲ್ಲಿ ಆಗಿ ಪೊಸಿಷನ್ ಬಂದಮೇಲೆ ಮಾತಾಡಿದ್ವಿ, ನಾವು ನಾಲ್ಗೆ ಮೇಲೆ ಕೊಡ್ತೀವಿ ಕೊಡ್ತೀವಿ ಅಂತಾನೆ ಅವ್ರು ಕೂಡ ಇವತ್ತಿಗೂ ಅವ್ರು ಇರೋದು ಹೇಳಿರುತ್ತಾರೆ. ಆದ್ದರಿಂದ ಸತ್ಯಪ್ಪ ಮತ್ತು ಅಣ್ಣಂದಿರು ಶ್ರೀ ಈಗ ಕೊಡುವುದಿಲ್ಲ ಎಂದು ಹೇಳಿರುತ್ತಾರೆ. ಆದ್ದರಿಂದ ಸತ್ಯಪ್ಪ ಮತ್ತು ಅಣ್ಣಂದಿರು ಶ್ರೀ ಮಹಾಸತಿ ದೇವಸ್ಥಾನ ಅದು ಅಮ್ಮನವರ ಸನ್ನಿಧಾನಕ್ಕೆ ಆಗಮಿಸಿ ಸೋಮಶೇಖರ್ ಲಾವಿಗೆರೆ, ಮಂಜು ಸಣ್ಣಕ್ಕಿ ಹೊಸನಗರ ಇತರರ ಮೇಲೆ ಸನ್ನಿಧಾನದಲ್ಲಿ ಹರಕೆ ಮಾಡಿರುತ್ತಾರೆ. ಮಹಾಸತಿ ಅಮ್ಮನವರಿಗೆ ದೀಪಾವಳಿ ಅಮಾವಾಸ್ಯೆ ದಿನದಂದು ಬಲಿ ಕೊಡಲಾಗುವುದು. ಇದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಸಾವು ನೋವು ಉಂಟಾದಲ್ಲಿ ನಾವು ಜವಾಬ್ದಾರರಲ್ಲ. ಇದನ್ನ ಸಾಗರದಲ್ಲಿ ಕೂತ್ಕೊಂಡು ನನಗೆ ಕೊರಿಯರ್ ಮಾಡ್ತಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಮಹಾಸತಿ ದೇವಸ್ಥಾನಕ್ಕೆ ನೋಟಿಸ್ ಬಂದ ಮೇಲೆ ನಾನು ಹೋಗ್ತೀನಿ, ನನಗೂ ನೋಟಿಸ್ ಕೊಡಿಸಿದ್ದಾರೆ. ಸಣ್ಣಕ್ಕಿ ಮಂಜು ಅವರು ಏನು ಅವರು ಇದ್ದಾರೆ, ಅವರು ಕೂಡ ಬರ್ತಾರೆ. ನಾವಲ್ಲಿ ಹೋದಾಗ ಆ ದೇವಸ್ಥಾನದಲ್ಲಿ ಈ ಥರ ನೋಟಿಸ್ ಕೊಡೋ ಪದ್ಧತಿನೇ ನಮಗಿಲ್ಲ, ಇದು ಕೊಟ್ಟರೆ ನಾವು ಅಪರಾಧಿ ಆಗ್ತೀವಿ, ಇದನ್ನು ಯಾರು ಮಾಡಿದ್ದು ಅದು ನಮಗೊಂದು ನೋಟಿಸ್ ಕೊಡಿ ಅಂತ ಅವರಿಗೂ ಜೆರಾಕ್ಸ್ ಕೊಟ್ಟಿದ್ದು, ನಾವು ಕೇಸ್ ಹಾಕ್ತೀವಿ ಅಂತ. ನಾನು ಕೂಡ ಇದನ್ನು ಕೇಸ್ನ ರಿಜಿಸ್ಟರ್ ಮಾಡೋಕೆ ರೆಡಿ ಆಗಿದ್ದೀನಿ. ಯಾಕೆಂದರೆ ನನಗೂ ಕೂಡ ಅದು ಮನೆಗೆ ಹೋದಾಗ ನನಗೆ ಮನೇಲಿ ಹೆಂಡತಿ ಮಕ್ಕಳಿದ್ದಾರೆ, ಇಲ್ಲಿ ನಿಮಗೆ ಮೆನ್ಷನ್ ಮಾಡಿದೆ ಕೆಳಗಡೆ ಬಲಿ ಕೊಡಲಾಗುವುದು, ಅದಾದ ನಂತರ ಸಾವು ನೋವುಗಳಾಗ್ಬೋದು ನಿಮ್ಮ ಮನೆಯಲ್ಲಿ ಅಂತ ಕಳಿಸಿದ್ದಾರೆ. ಸಮಾಜದಲ್ಲಿ ಯಾರಿಗೆ ಆದರೂ ಕೂಡ ಭಯ ಹುಟ್ಟಿಸೋಂಥ ವ್ಯವಸ್ಥೆ ಅಲ್ವಾ. ನನಗೆ ಕೂಡ ಈ ಥರ ಇದು ಮಾಡಿ, ಇದ್ರ ಹಿಂದೆ ಯಾರ್ಯಾರಿದ್ದಾರೆ ಏನು ಅಂತಕ್ಕಂಥದ್ದು ತನಿಖೆ ಆಗಬೇಕು. ನಾವು ಇವರಿಗೆ ಮಾನವೀಯತೆಯಿಂದ ಹೋಗಲಿ, ಇವ್ರು ಯಾರೂ ಅಲ್ಲ, ಅವರು ಆ ಜಮೀನು ಸಂಬಂಧಪಟ್ಟರೆ ಅಲ್ಲ, ಅದ್ರದ್ದು ಏನೋ ಒಂದು ಇವ್ರ ಫ್ಯಾಮಿಲಿಗೆ ಸಹಕಾರ ಮಾಡೋದಕ್ಕಾಗಿ ನಾವು ಹೋದರೆ ಈ ಸೆಂಟ್ರಲ್ಲಿ ಇವರು ಈ ಥರ ಕೆಲಸಗಳನ್ನ ಮಾಡ್ತಾರೆ. ಅದಲ್ಲದೆ ನಿನ್ನೆ ಚೆಕ್ಗಳನ್ನು ಹೋಗ್ಬಿಟ್ಟು ಬ್ಯಾಂಕಿಗೆ ಪ್ರೊಡ್ಯೂಸ್ ಮಾಡಿ ಕೇಸ್ನ ಇದು ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ. ಅಂಥದ್ರಲ್ಲಿ ನಾವು ಅವರಿಗೆ ಅಮೌಂಟ್ ಕೊಡೋದ್ರಲ್ಲಿ ನ್ಯಾಯ ಇದೆಯಾ? ನಾವು ಕೊಡೋದು ಬಿಡೋದು ಆಮೇಲೆ, ನ್ಯಾಯ ಇದೆಯಾ? ನೀವು ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ತೀನಿ. ನಾವು ಮಾನವೀಯತೆ ಕೊಡ್ತಾ ಇದೀವಿ, ಯಾರು ಅಲ್ಲ ಇವರು, ಆ ಸಂಬಂಧಪಟ್ಟರೆ ಅಲ್ಲ ಇದು ಜಾಗಕ್ಕೆ. ಏನೋ ಪಾಪ ಕಷ್ಟದಲ್ಲಿದ್ದ ಅರಣ್ಯ ಮೋಸ ಮಾಡಿದ್ದಾನೆ, ಅವ್ರಣ್ಣ ಮೋಸ ಮಾಡಿದ್ದಾನೆ, ಎಲ್ಲೋ ಒಂದು ಕಡೆ ನಮಗೂ ಒಂದಿಷ್ಟು ಕಡಿಮೆ ರೇಟಲ್ಲಿ ಸಿಕ್ಕಿದೆ ಬಿಡು, ಆ ಕಡಿಮೆ ರೇಟಲ್ಲಿ ಸಿಕ್ಕಿದೆಯಲ್ಲ ಮತ್ತು ಅವ್ರಣ್ಣ ಮೋಸ ಮಾಡಿದ್ದಾನೆ, ಅದು ಕೊಟ್ಬಿಡೋಣ ಇವರಿಗೂ ಅಂತ ಹೇಳ್ಬಿಟ್ಟು ನಾವು ಕೊಡ್ತಾ ಇರ್ತಕ್ಕಂಥದ್ದು. ಅವ್ರ ಪಾಪ ಯಾರು ನಮ್ಮ ಸ್ನೇಹಿತರು ಅಂಥವ್ರಿಗೆ ಹೋಗ್ಬಿಟ್ಟು ಇವರು ಮೋಸ ಮಾಡಿ ಅವ್ರನ್ನ ಹರಾಸ್ಮೆಂಟ್ ಮಾಡ್ತಾರೆ. ಇದನ್ನ ಏನು ನೋಟಿಸ್ ಕಳ್ಸೋದಂತೆ, ಫೋನ್ ಮಾಡೋದಂತೆ, ನಿಮ್ಗೆ ಚೆಕ್ ಹಾಕ್ತೀವಿ ಅಂತ ಅಂತ ಅನ್ನೋದಂತೆ, ಆಮೇಲೆ ಪ್ರೆಸ್ ಎದುರುಗಡೆ ಹೋಗ್ಬಿಟ್ಟು ನಿಮ್ಮ ಮಾನ ಮರ್ಯಾದೆ ಹರಾಜು ಹಾಕ್ತೀವಿ ಅಂತ ಹಾಕಿದಾರಲ್ಲ. ನಮ್ಮ ಶಾಸಕರ ಹೆಸರನ್ನ ತರೋಂಥದ್ದು, ಶಾಸಕರ ಮನೆ ಮುಂದ್ಗಡೆ ವಿಷ ಕುಡಿತೀವಿ ಅಂತಕ್ಕಂಥ ಮಾತನ್ನು ಕೂಡ ನಿನ್ನೆ ಎಲ್ಲ ಹೇಳಿದ್ರು, ನಾನು ಗಮನಿಸಿದ್ದೀನಿ. ಶಾಸಕರಿಗೆ ಇದು ಸಂಬಂಧನೇ ಇಲ್ಲ. ಇವರು ನೋಟಿಸ್ ಕೊಡೋಂಥವ್ರು, ಕೋರ್ಟ್ಗೆ ಹೋಗೋಂಥವ್ರು, ಅಷ್ಟೆಲ್ಲ ಆದ್ಮೇಲೆ ಶಾಸಕರ ಮನೆ ಹತ್ರ ಯಾಕೆ ಹೋಗ್ತಾರೆ? ಶಾಸಕರಿಗೆ ಇದು ಏನು ಸಂಬಂಧ ಪಾಪ? ಆದರೆ ಇದ್ರ ಹಿಂದೆ ಸಾಕಷ್ಟು ಜನ ಇದ್ದಾರೆ. ಇದ್ರ ಹಿಂದೆ ಒಂದು ದೊಡ್ಡ ಗ್ಯಾಂಗ್ ಇದೆ. ಯಾವ ಥರ ಗ್ಯಾಂಗ್ ಅಂದರೆ ನಿಮಗೆ ತಿಳಿದಿರಬೇಕು. ನಾನು 2000 ಏನು ಅಲ್ಲಿ ನಮ್ಮ ಬಳಸ್ಕೋಡದಲ್ಲಿ ಒಂದು 30 ಎಕರೆ ಜಾಗ ಶಾಸಕರು ಗೆದ್ದುವರೆ 1.5-2 ತಿಂಗಳಲ್ಲಿ ನಾವು ಹೋಗ್ಬಿಟ್ಟು, ಕೆಲವು ಮಾಧ್ಯಮ ಮಿತ್ರರು ಬಂದಿದ್ರಿ, ಹೋಗಿ ನಾವು ಅಲ್ಲಿ ಆ ಜಾಗನ ತೆರವು ಮಾಡೋಂಥ ಕೆಲಸ ಮಾಡಿದ್ವಿ. ಏನು ಬಗರುಕುಂ ಜಾಗನ ಕಡಿದು ಅದನ್ನು ಒಂದಿಷ್ಟು ಜನ ಏನು ಅವತ್ತಿನ ಏನು ಇವತ್ತಿನ ಮಾಜಿ ಶಾಸಕರು ಅವರ ಪಟಾಲಮ್ಮ ಏನಿತ್ತು ಆ ಶಿಷ್ಯಂದ್ರು ಸ್ವಲ್ಪ ಎಲ್ಲ ಅದನ್ನು ಬೇಲಿ ಹಾಕ್ಕೊಂಡು ಬೇರೆ ಬೇರೆ ಶುಂಠಿ ಹಾಕಿ ಹಾಕ್ಕೊಟ್ಟು ಅದನ್ನು ಸರ್ಕಾರಿ ಜಾಗ ಒಂದು 30 ಎಕರೆ ಗುಳು ಮಾಡಿದ್ವಿ, ಅದನ್ನು ಬಿಡಿಸಿದ್ವಿ. ಅದಾದ ನಂತರ ವಿಜಯನಗರದ ಲೇಔಟ್ ಬಗ್ಗೆ ನಿಮಗೆ ಗೊತ್ತಿದೆ ಯಾವ ಥರ ಫೇಕ್ ಡಾಕ್ಯುಮೆಂಟು ಅಂತ.